Anil Tadipoti sir, World Health Organization ವತಿಯಿಂದ ಸರ್ವೆಲೆನ್ಸ್ ಮೆಡಿಕಲ್ ಆಫೀಸರ್ ಅವರು ಕೂಡ ಈ ಒಂದು ಆ, ಸಭೆಗೆ ಒಂದು ಬಂದಿದ್ದಾರೆ. ಅದೇ ರೀತಿ ನಮ್ಮ ಲಯನ್ಸ್ ಕ್ಲಬ್ನ ಪಂಕಜ್ ಜೋಶಿ ಅವರಾದಂಥ ಜನರಲ್ ಸೆಕ್ರೆಟರಿ, ಅದೇ ರೀತಿಯಾಗಿ ನಮ್ಮ ಸಿದ್ಧಲಿಂಗಯ್ಯ ಸ್ವಾಮೀಜಿ, ಟ್ರೆಸರರ್, ಲಯನ್ಸ್ ಕ್ಲಬ್. ಇವತ್ತು ಆ, ತಮ್ಮೆಲ್ಲರ ಒಂದು ಸಮಯ ನಾನು ತಗೊಳ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿ ಕರೆಯೋದು ಕಾರಣ ಏನಂದರೆ, ಈ ಹದಿನಾಲ್ಕು ತಾರೀಕಿಗೆ ಮತ್ತು ಹದಿನೈದು ತಾರೀಕಿಗೆ ಈ ತಿಂಗಳು ಫೆಬ್ರವರಿ ಫೋರ್ಟೀನ್ತ್ ಆ್ಯಂಡ್ ಫಿಫ್ಟೀನ್ ನಾವೊಂದು ಮೆಗಾ I camp ಶಸ್ತ್ರಚಿಕಿತ್ಸೆ ನಾವು ಮಾಡ್ತಾ ಇದ್ದೀವಿ. ಅದು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಯಾದಗಿರಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಯಾದಗಿರಿ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ಯಾದಗಿರಿ, ಸಾರ್ವಜನಿಕ ಆಸ್ಪತ್ರೆ ಸುರಪುರ, ತಾಲೂಕಾ ಆರೋಗ್ಯ ಕ- ಅಧಿಕಾರಿಗಳು ಕಾರ್ಯಾಲಯ ಸುರಪುರ ಹಾಗೂ ಲಯನ್ಸ್ ಕ್ಲಬ್ ಸುರಪುರ, ಇವರೆಲ್ಲ ಒಂದು ಸಂಯುಕ್ತ ಆಶ್ರಯದಲ್ಲಿ ಬೆಂಗಳೂರಿನಿಂದ ನುರಿತ ವೈದ್ಯರು ಶ್ರೀ ವಿವೇಕಾನಂದ ಸೇವಾಶ್ರಮ ಶ್ರೀ ವಿವೇಕಾನಂದ ಸೇವಾಶ್ರಮದಿಂದ ನುರಿತ ವೈದ್ಯರು ಅವರು ಮತ್ತು ತಂಡ ಈ ಕಣ್ಣಿನ ಒಂದು ಪರಿ ಏನು ಆ, ಸಾರ್ವಜನಿಕರಿಗೆ ಐವತ್ತು ವಯಸ್ಸು ಮೇಲ್ಪಟ್ಟು ಕಾಣ್ತದೆ. ಸೊ ಅಂಥ ಒಂದು ಉಚಿತವಾಗಿ ಸರ್ಕಾರ ವತಿಯಿಂದ ಉಚಿತವಾಗಿ ಶಸ್ತ್ರಚಿಕಿತ್ಸೆ ನಾವು ಹಮ್ಮಿಕೊಂಡಿದ್ದೇವೆ. ಅದು ಫೆಬ್ರವರಿ ಹದಿನಾಲ್ಕು ಮತ್ತು ಹದಿನೈದು ತಾರೀಕಿಗೆ. ಸೊ ದಯವಿಟ್ಟು ನಮ್ಮ ಸುರಪುರ ಮತ್ತು ಹುಣಸಗಿ ತಾಲೂಕ ಎಲ್ಲ ಸಾರ್ವಜನಿಕರು ಇದು ಒಂದು ಸದುಪಯೋಗ ಆ, ಮಾಡ್ಕೊಳ್ಬೇಕು. ಯಾಕಂದರೆ ಇದು ಆರು ತಿಂಗಳಿಗೊಮ್ಮೆ ಆಗಲಿ, ವರ್ಷಕ್ಕೊಮ್ಮೆ ಆಗಲಿ ಈ ಕ್ಯಾಂಪ್ ನಾವು ಮಾಡ್ತೀವಿ. ಸದುಪಯೋಗ ಪಡ್ಕೋಬೇಕು. ಹೊರಗಡೆ ಒಂದು ಕಣ್ಣಿನ ಒಂದು ಕ್ಯಾಟ್ರಾಕ್ಟ್ ಆಪ್ರೇಷನ್ ಮಾಡಿದ್ರೆ ಮಿನಿಮಮ್ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಸೊ ಇಂಥ ಒಂದು ವ್ಯವಸ್ಥೆಯಲ್ಲಿ ಬಡ ಜನರಿಗೆ ಭಾಳ ಕಷ್ಟ ಆಗ್ತದೆ. ಸೊ ಬರುವಾಗ ಆಪ್ರೇಷನ್ ಯಾರಿಗೆ ಆ, ಶಸ್ತ್ರಚಿಕಿತ್ಸೆ ಮಾಡಬೇಕಾಗ್ತದೆ, ಯಾರು ವೈದ್ಯರು ಹೇಳಿರ್ತಾರೆ, ಅಂಥವ್ರು ಸ್ವಲ್ಪ ಬಿ ಪಿ ಎಲ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ತೊಗೊಂಡು ಬರಬೇಕು ಕಂಪಲ್ಸರಿ. ಸೊ ಆಲ್ರೆಡಿ ನಮ್ಮ ಆರೋಗ್ಯ ಇಲಾಖೆ village blindness register book, V B R register book ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಎಲ್ಲ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಆ ರಿಜಿಸ್ಟರ್ ಬುಕ್ಕನ್ನು ಅಪ್ಡೇಟ್ ಮಾಡಿದ್ದಾರೆ. ಎಲ್ಲೆಲ್ಲಿ ಆ, ಈ ಒಂದು ಶಸ್ತ್ರಚಿಕಿತ್ಸೆಗೆ ಯಾರಿಗೆ ನಾವು ಮಾಡಬೇಕು, ಆ ಒಂದು ಸೌಲಭ್ಯ ಕೊಡಬೇಕು, ಆಲ್ರೆಡಿ ಹೆಸರುಗಳು ಇದ್ದಾವೆ. ಇದು ಬಿಟ್ಟನು ಕೂಡ ತಮ್ಮ ಮಾಧ್ಯಮ ಮತ್ತು ಪತ್ರಿಕಾ ಆ, ಮಿತ್ರರ ವತಿಯಿಂದ ಇನ್ನಿಷ್ಟು ಜನರು ಬಂದು ಇಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳಿ. ಯಾರು ಎಲಿಜಿಬಲ್ ಇದ್ದಾರೆ ಕ್ಯಾಟ್ರಾಕ್ಟ್ ಆಪ್ರೇಷನ್ಗೆ, ನಾವು ಐದು ನೂರು ಜನರ ಒಂದು ಗುರಿ ಇಟ್ಕೊಂಡಿದ್ದೀವಿ. ಅವ್ರ ವೈದ್ಯರಿಗೆ ನಾವು ಮಾತಾಡಿದ್ದೀವಿ. ಆ ವಿವೇಕಾನಂದ ಸೇವಾಶ್ರಮ ಆ, ವೈದ್ಯರಿಗೆ ಮಾತಾಡಿದ್ದೀವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಸೊ ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಆ, ಈ ನಮ್ಮ ಆ, ಉಚಿತ ಆ, ಶಸ್ತ್ರಚಿಕಿತ್ಸೆ ಆ, ಕಾರ್ಯಕ್ರಮಕ್ಕೆ ಆ, ಸನ್ಮಾನ್ಯ ನಮ್ಮ ನೆಚ್ಚಿನ ಶಾಸಕರಾದಂಥ ಆ, ರಾಜಾ ವೇಣುಗೋಪಾಲ್ ನಾಯಕ್ ಅವರು, ಅವ್ರ ವತಿಯಿಂದ ನಾವು ಈ ಕಾರ್ಯಕ್ರಮ ಆ, ಉದ್ಘಾಟನೆ ಮಾ- ಮಾಡಲಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಿಂದ ಡಾಕ್ಟರ್ ಮಹೇಶ್ ಬಿರ ಬಿರಾದರ್ ಸರ್, ಆ, ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳು ಸರ್ನು ಬರ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಡಾಕ್ಟರ್ ಪದ್ಮಾನಂದ್ ಗಾಯಕ್ವಾಡ್, ಆ, ಜಿಲ್ಲಾ ಅಂಧತ್ವ ಆ, ಅಧಿಕ ಅಧಿಕಾರಿಗಳು ಅವರು ಕೂಡ ಬರ್ತಾ ಇದ್ದಾರೆ. ಸೊ ಹೀಗಾಗಿ ನಾವು ಮುಂಚೆ ಆರುನೂರು ಆಪರೇಷನ್ ಶಸ್ತ್ರಚಿಕಿತ್ಸೆ ಮಾಡಿದಾಗ ಆ, ವೈದ್ಯರ ಒಂದು ಸಹಯೋಗದಲ್ಲಿ ಈ ಉಚಿತವಾಗಿ ಮಾಡಿದ್ವಿ. ಅದೇ ರೀತಿಯಾಗಿ ಲಯನ್ಸ್ ಕ್ಲಬ್ ವತಿಯಿಂದ ಲಯನ್ಸ್ ಕ್ಲಬ್ ವತಿಯಿಂದ ಊಟದ ಒಂದು ವ್ಯವಸ್ಥೆ ಸಾರ್ವಜನಿಕರಿಗೆ ಮತ್ತು ಆಪರೇಷನ್ ಆಗಿದಂಥ ಆ, ಅವರಿಗೆ, ಪೇಷಂಟ್ಸಿಗೆ ಮತ್ತು ನಮ್ಮ ವೈದ್ಯರಿಗೆ ಎಲ್ಲರಿಗೂ ಲಾಸ್ಟ್ ಟೈಮ್ ಆರುನೂರು ಶಸ್ತ್ರಚಿಕಿತ್ಸೆ ಉಚಿತವಾಗಿ ಆಗಿತ್ತು. ಅವಾಗ ನಿಯರ್ ಅಬೌಟ್ ಮೂರರಿಂದ ನಾಲ್ಕು ಸಾವಿರ ಜನರಿಗೆ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಸದಸ್ಯರಾದಂಥ ಆ, ನರೇಶ್ ಜೈನ್ ಅವರಾಗಲಿ, ಗೋಪಾಲ್ ದಾಸ್ ಲಡ್ಡಾ ಅವರಾಗಲಿ, ಅವರೆಲ್ಲ ಉಚಿತವಾಗಿ ಊಟದ ವ್ಯವಸ್ಥೆ ಮಾಡಿದರು. ಈಗಲೂ ಕೂಡ ಈಗ ನಾಳೆ ಫೋರ್ಟೀನ್ತ್ ಆ್ಯಂಡ್ ಫಿಫ್ಟೀನ್ತ್ ಏನು ನಾವು ಮಾಡ್ತಾ ಇದ್ದೀವಿ, ಅವಾಗಲೂ ಕೂಡ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ವಿಶ್ವಕರ್ಮ ಆ, ಸಮಾಜ ಸದಸ್ಯರು ಅವರೆಲ್ಲರೂ ಕೂಡಿ ಈ ಊಟದ ವ್ಯವಸ್ಥೆಯನ್ನು ಪೇಷಂಟ್ಸಿಗೆ, ಸಾರ್ವಜನಿಕರಿಗೆ, ಡಾಕ್ಟರ್ಸಿಗೆ, ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿಯಾಗಿ ನಿಯರ್ ಅಬೌಟ್ ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ನೂರು ಜನರಿಗೆ ನಾವು ಸ್ಟಾಫ್ ಡೆಪ್ಯುಟೇಷನ್ ಈ ಒಂದು ಶಸ್ತ್ರಚಿಕಿತ್ಸೆಗೆ ನಾವು ಡೆಪ್ಯೂಟ್ ಮಾಡಿದ್ದೀವಿ. ಅವ್ರನ್ನೂ ಕೂಡ ಎಲ್ಲ ಆ, ವ್ಯವಸ್ಥೆಯನ್ನು ಮಾಡ್ತಾರೆ. ಸೊ ಈ ರೀತಿ ಒಂದು ಕಾರ್ಯಕ್ರಮ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ತಮ್ಮ ಆ, ಪತ್ರಿಕಾ ಮತ್ತು ಮಾಧ್ಯಮ ಮುಖಾಂತರ ಈ ಒಂದು ಸಂದೇಶ ಇಡೀ ನಮ್ಮ ಸುರಪುರ ಮತ್ತು ಹುಣಸಗಿ ತಾಲೂಕ ಹೋಗಲಿ ಮತ್ತು ಇದರ ಒಂದು ಆ, ಶಸ್ತ್ರಚಿಕಿತ್ಸೆ ಉಚಿತವಾಗಿ ಸದುಪಯೋಗ ಮಾಡಿಕೊಳ್ಳಿ ಬಡ ಜನರು, ಬಡ ಕುಟುಂಬರು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.